ಜಗತ್ತಿನಾದ್ಯಂತ ಸ್ಪ್ರೆಡ್ ಆಗಿರುವಂತಹ ಬಹುತೇಕ ಸಮುದಾಯಗಳು ಮೂಲದಲ್ಲಿ ಒಂದಾಗಿದ್ದು ಅನ್ನುವಂತಹದ್ದನ್ನ ಸೈನ್ಸು ಮತ್ತೆ ಡಿ ಎನ್ ಎ ರಿಪೋರ್ಟ್ಗಳು ಹೇಳ್ತಾ ಬರ್ತಿದ್ದಾವೆ. ನಾನು ಹೇಳಿದ ಮೇಲೆ ಹೇಳಿದಂತಹ ಐದೂ ಸಮುದಾಯಗಳಲ್ಲಿ ಮಲ್ಲರಿದ್ದಾರೆ. ಆ ಸಮುದಾಯದವರು ಸಮುದಾಯದವರ ಮೇಲೆ ಹೊಡೆದಾಡಿ ಸಾಯುವ ಸಂದರ್ಭಗಳೇ ಜಾಸ್ತಿ ಬರ್ತವೆ. ಎಕ್ಸಾಂಪಲ್, ಆಂಧ್ರದಲ್ಲಿರೋರು ಕರ್ನಾಟಕಕ್ಕೆ ಬಂದಾಗ ಈ ಕುಲ ಚಿಹ್ನೆ ನಿನಗಿದೆ ಅಂತಂದ್ರೆ ನೀನು ಮೂಲದಲ್ಲಿ ನಮ್ಮವನೇ ಅಂತ ಅರ್ಥ. ಅದು ಅವನು ಯಾವುದೇ ಜಾತಿಯಲ್ಲಿರಲಿ ಸಮಸ್ಯೆ ಇಲ್ಲ. ಈ ಪ್ರಪಂಚದ ಯಾವುದೇ ಮೂಲೆಗೆ ನೀವೇನಾದ್ರೂ ಹೋಗಿದ್ದು ನೀವು ಯಾವ ಕುಲದವರು ಅಂತ ಕೇಳಿದೆ, ನಾನು ಇಂಥ ಕುಲದವ್ರು ಅಂದ್ರೆ ಆನ್ ಸ್ಪಾಟಲ್ಲಿ ನೀನು ನನಗೆ ನೆಂಟಾಗ್ಬೋದು, ಇಲ್ಲ ಅಣ್ಣ ತಮ್ಮ ಆಗ್ಬೋದು ಅಂತ ಡಿಕ್ಲೇರ್ ಮಾಡ್ಬೋದು ವಿತಿನ್ ಸೆಕೆಂಡಲ್ಲಿ. ಅದಕ್ಕೆ ಜನ ಬಹಳ ಚೆನ್ನಾಗಿ ಹೇಳಿದ್ದ, ಕಣ್ಣರಿಯದಿರ್ದೊಡಂ ಕರುಳರಿಯದೆ ಅಂತ ಹೇಳಿದ್ದ ಅವನು. ಬ್ಲಡ್ ರಿಲೇಶನ್ಶಿಪ್ ಒಂದೇ ರಕ್ತ ಕಣ ಅಂತ ಯಾಕೆ ಕರಿತೀವಿ ಅಂದ್ರೆ, ಇವ್ರು ಯಾರು ನನ್ನ ಸಹೋದರರಲ್ಲ ಅಂತ ಹೇಳುವ ಧೈರ್ಯ ಯಾರಿಗೂ ಇಲ್ಲ. ಅತ್ಯಂತ ಎರಡು ಬಗೆಯ ಆಲೋಚನಾ ಕ್ರಮ ಇದೆ ಜಾಗತಿಕ ಮಟ್ಟದಲ್ಲಿ. ಒಂದು ಬೃಹತ್ ಸಮುದಾಯ, ಒಂದು ಸಣ್ಣ ಸಣ್ಣ ಸಮೂಹಗಳಾಗಿ ಒಡೆಯುವಂಥದ್ದು ಒಂದು ಪ್ರಕ್ರಿಯೆ. ಸಣ್ಣ ಸಣ್ಣ ಸಮುದಾಯಗಳು ಸೇರಿ ಬೃಹತ್ ಸಮುದಾಯ ಆಗುವಂತಹ ಇನ್ನೊಂದು ಪ್ರಕ್ರಿಯೆ. ಇದನ್ನ ಆಂಡ್ರೂ ಲಾಂಗ್ ಅನ್ನೋ ತುಂಬಾ ಚೆನ್ನಾಗಿ ಹೇಳ್ತಾನೆ. ನಾವು ಅದನ್ನ ಹೆಚ್ಚು ಚರ್ಚೆ ಮಾಡೋದು ಬೇಡ. ಹೇಗೆ ಒಂದು ಸಮುದಾಯಗಳು ಎಸ್ಟಾಬ್ಲಿಷ್ ಆಗಿ ವಿಸ್ತೃತ ಆಗಿ ವಿಸ್ತೃತ ಆಗಿ ಹೋಗ್ತವೆ ಅನ್ನುವಂಥದ್ರ ಬಗ್ಗೆ ಮಾತ್ರ ನಾವು ಮಾತನಾಡೋಣ. ಹೆಚ್ಚು ಕಡಿಮೆ ಅನೇಕ ಸಮುದಾಯಗಳು ಮೂಲದಲ್ಲಿ ಒಂದಾಗಿದ್ದು ಅನ್ನುವಂತಹದ್ದನ್ನ ಸೈನ್ಸು ಮತ್ತೆ ಡಿ ಎನ್ ಎ ರಿಪೋರ್ಟ್ಗಳು ಹೇಳ್ತಾ ಬರ್ತಿದ್ದಾವೆ. ಒಂದು ನಾನು ಒಂದು ಸಮುದಾಯ ಸ್ಪ್ರೆಡ್ ಆಗಿ ಸ್ಪ್ರೆಡ್ ಆಗಿ ಒಂದು ಬೃಹತ್ ಸಮುದಾಯ ಹೇಗಾಗುತ್ತೆ ಅನ್ನುವಂಥದ್ದನ್ನ ಒಂದು ಪ್ರಮೇಯವನ್ನಾಗಿ ರೂಪಿಸ್ಕೊಂಡು ಮಾತ್ರ ನಾನು ಇದನ್ನ ಹೇಳಲಿಕ್ಕೆ ಹೋಗ್ತೀನಿ. ಒಂದು ಎಕ್ಸಾಂಪಲ್ ತಗೊಳ್ತೀನಿ ನಾನು. ಮ್ಯಾಸಬೇಡ, ಮಾದಿಗ, ಕಾಡುಗೊಲ್ಲ, ಕುರುಬ ಮತ್ತು ಲಿಂಗಾಯತ, ಈ ಐದು ಸಮುದಾಯಗಳು ಮೂಲದಲ್ಲಿ ಒಂದಾಗಿದ್ದವು ಮತ್ತು ಅವೆಂಗೆ ಡಿಸ್ಪ್ಯಾಚ್ ಆದವು ಅನ್ನುವಂಥದ್ರ ಬಗ್ಗೆ ಒಂದು ಪ್ರಮೇಯವನ್ನ ರೂಪಿಸ್ಕೊಂಡು ಆ ಐದು ಸಮುದಾಯದಲ್ಲಿ ಇರುವಂತಹ ಒಂದು ಬೆಡಗನ್ನ ನಾವು ಎಕ್ಸಾಂಪಲ್ ಆಗಿ ಇಟ್ಕೊಂಡು ನೀಟಾಗಿ ಇಂಟರ್ಪ್ರಿಟೇಟ್ ಮಾಡಬಹುದು. ಆ ಬೆಡಗು ಯಾವುದು ಅಂತಂತಂದ್ರೆ ಮಲ್ಲರು ಅಂತ ಒಂದು ಬೆಡಗಿದೆ. ಮಲ್ಲರು ಅಂತನ್ನುವಂತಹ ಬೆಡಗು ಏನು, ಹಂಗಂದ್ರೆ ಏನು ಹಂಗಂದ್ರೆ ಏನು ಅನ್ನುವಂಥ ಅನೇಕ ಪ್ರಶ್ನೆಗಳಿದಾವೆ. ನಮ್ಮ ಅನೇಕ ಸಂಶೋಧಕರು, ಈ ಹಿಂದಿನ ಸಂಶೋಧಕರು ಮಲ್ಲರು ಅಂತಂತಂದ್ರೆ ತುಂಬಾ ಸರಳವಾದ ವ್ಯಾಖ್ಯಾನವನ್ನು ಕೊಟ್ಟಿರೋದು ಏನು ಅಂತಂದ್ರೆ ಕುಸ್ತಿಪಟುಗಳು ಅಂತಂತ ಹೇಳಿ. ಮಲ್ಲರು ಅಂತಂದ್ರೆ ಕುಸ್ತಿಪಟುಗಳು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಮಲ್ಲಗಂಬ ಅಂತಂತಂದ್ರೆ ಕುಸ್ತಿಪಟುಗಳು ಆಡುವಂತ ಒಂದು ಒಂದು ಪೋಲ್ ಅಂತನೂ ಅಂದ್ಕೊಂಡಿದ್ದಾರೆ. ಆದ್ರೆ ಒರಿಜಿನಲ್ ಆಗಿ ಮಲ್ಲರು ಅಂತಂತಂದ್ರೆ ಕುಸ್ತಿಪಟುಗಳಿರಬಹುದು, ಆದ್ರೆ ಅದೊಂದು ತುಂಬಾ ಅದ್ಭುತವಾದ ಮತ್ತೆ ಈ ಎಲ್ಲ ಸಮುದಾಯಗಳು ಮೂಲದಲ್ಲಿ ಒಂದಾಗಿದ್ದು ಅನ್ನುವಂಥದ್ದನ್ನ ರೆಪ್ರೆಸೆಂಟೇಟ್ ಮಾಡುವಂತ ಒಂದು ಬಹಳ ದೊಡ್ಡ ಆಕರ ಅದು ಮಲ್ಲರು ಅನ್ನುವಂಥದ್ದು. ನಾನು ಹೇಳಿದ ಮೇಲೆ ಹೇಳಿದಂತಹ ಐದೂ ಸಮುದಾಯಗಳಲ್ಲಿ ಮಲ್ಲರಿದ್ದಾರೆ. ಈ ಐದೂ ಸಮುದಾಯಗಳಲ್ಲಿ ಮಲ್ಲರು ಇದ್ದಾರೆ ಅನ್ನೋದಾದ್ರೆ ಇವು ಮೂಲ ಯಾರು ಅನ್ನುವಂಥದ್ದನ್ನು ಸ್ವಲ್ಪ ಅಬ್ಸರ್ವ್ ಮಾಡೋಣ ನಾವು. ಮೂಲತಃ ಜಾತಿ ವ್ಯವಸ್ಥೆ ಇಲ್ಲದಿರುವಂತಹ ಭಾರತ, ಪ್ರಾಚೀನ ಭಾರತದಲ್ಲಿ ಈ ಮಲ್ಲರು ಕ್ರಿಯೇಟ್ ಆಗುವಂಥದ್ದು ಎಲ್ಲಿಂದ ಅಂತಂತಂದ್ರೆ ಬಹುತೇಕ ಬಹುತೇಕ ಅಡವಿ ಚಂಚರಿಂದ. ಅಡವಿ ಚಂಚರನ್ನ ಕುರಿತಾಗಿ ನೆಕ್ಸ್ಟ್ ಒಂದು ಸ್ವಲ್ಪ ವಿವರವಾಗಿ ಮಾತಾಡ್ತೀನಿ, ದಯವಿಟ್ಟು ಯಾರಾದರೂ ನೆನಪು ಮಾಡೋದಾದ್ರೆ ನೆನಪು ಮಾಡಿ. ಅಡವಿ ಚಂಚರಿದಾರಲ್ಲ, ಅವರು ಇಂಡಿಯಾದ ಕಾಸ್ಟ್ ಸಿಸ್ಟಮ್ ಒಳಗಡೆ ಬರದೇ ಅಂತ ತಂಗ ಸಂದರ್ಭದಲ್ಲಿ ಈ ಮಲ್ಲರ ಮೂಲ. ಯಾಕಂತಂದ್ರೆ ಅಡವಿ ಚಂಚರಲ್ಲಿ ಮಲ್ಲರ್ ಅನ್ನುವಂತಹ, ಮಲ್ಲ ಅನ್ನುವಂತಹ ಬೆಡಗಿದೆ, ನಲ್ಲ ಮಲ್ಲ ಅನ್ನುವಂಥ ಒಂದು ಬೆಡಗಿದೆ. ನಲ್ಲ ಮಲೈ ಅನ್ನುವ ನಲ್ಲ ಮಲ್ಲೈ ಅನ್ನುವಂಥ ಕಾಡು ಇದೆಯಲ್ಲ ಆಂಧ್ರ ಭಾಗದಲ್ಲಿ, ನಲ್ಲ ಮಲ್ಲೈ ಕಾಡು ಇದೆ, ನಲ್ಲ ಮಲ್ಲಯ್ಯ ಕಾಡು ಅದು ಒರಿಜಿನಲ್ ಆಗಿ. ಆ ನಲ್ಲ ಮಲ್ಲಯ್ಯ ಯಾರು ಅಂತಂದ್ರೆ ಕೇವಲ ಒಂದು ಕಪ್ಪು ಶಿಲೆ ಅಥವಾ ಕಪ್ಪು ಕಲ್ಲು. ಆ ಕಪ್ಪು ಕಲ್ಲು ಯಾರು ಅಂತ ಯಾವುದು ಅಂತಂತಂದ್ರೆ ಅಡವಿ ಚಂಚರು ಪೂಜೆ ಮಾಡ್ತಿದ್ದಂತಹ ಅತ್ಯಂತ ಪ್ರಿಮಿಟಿವ್ ಗಾಡ್. ಗಾಡ್ ಅಂತಂದ್ರೆ ನಾವು ಈಗೆಲ್ಲ ಪುರಾಣಗಳಲ್ಲಿ ಧರ್ಮದಲ್ಲಿ ಹೇಳ್ತೀವಲ್ಲ ಆ ಗಾಡ್ ಅಲ್ಲ, ಅದೊಂದು ಟೊಟೆಮ್ ಅಷ್ಟೇನೆ. ಅಬ್ಸರ್ವ್ ಮಾಡಿ, ಮಲ್ಲ, ಮಲಯ, ಮಲೈ ಈ ತರದ ಪದಗಳು ಕನ್ನಡ, ತಮಿಳು ಮತ್ತು ತೆಲುಗು ಭಾಷೆಯಲ್ಲಿ ಹೆಚ್ಚು ಬಳಕೆ ಆಗ್ತವೆ. ಬಳಕೆ ಆದಂಥ ಸಂದರ್ಭನ ಅಷ್ಟೇ ನಾನು ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇಲ್ಲ. ಭಾಷಿಕವಾಗಿ ಒಂದೇ ಅರ್ಥವನ್ನು ಹೊಂದಿರತಕ್ಕಂಥವು. ಮಲೈ ಅಂತಂದ್ರೆ ಕಾಡು, ಕನ್ನಡದಲ್ಲಿ ಮಲಯ ಅಂತಂದ್ರು ಕಾಡೆ. ಕಾಡು ಮನುಷ್ಯರ ಕೇಂದ್ರ ಆಗಿರೋ ಕಾರಣಕ್ಕೇನೆ ಮಲ್ಲಿಕಾರ್ಜುನ ಎಲ್ಲಿ ಬಂದ ಅಂತಂದ್ರೆ ಒರಿಜಿನಲ್ ಆಗಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಅಲ್ಲ, ಶ್ರೀಶೈಲ ಮಲ್ಲಿಕಾರ್ಜುನ ಇದನ್ನಲ್ಲ ಅವನು. ಶ್ರೀಶೈಲ ಮಲ್ಲಿಕಾರ್ಜುನ ಆನಂತರ ಬಂದಿರುವ ಹೆಸರೇ ವಿನಃ ಅದು ಅದು ನಲ್ಲ ಮಲ್ಲಯ್ಯ ಒರಿಜಿನಲ್ ಆಗಿ ಅಡವಿ ಚಂಚರ ಮೂಲ ದೈವ ಅದು. ಆನಂತರ ಅದು ವೈದಿಕನ್ ಆಲೋಚನೆಯಲ್ಲಿ ಅನೇಕ ಮೇಲ್ಜಾತಿಯ ವ್ಯಕ್ತಿಗಳು ಅದನ್ನ ಆಕ್ಯುಪೈಡ್ ಮಾಡ್ಕೊಂಡಿದ್ದು. ನಲ್ಲ ಮಲ್ಲಯ್ಯ ಅನ್ನುವಂತಹ ಬೆಡಗಿನ ಮೂಲ ಅಲ್ಲಿದೆ. ಅಲ್ಲಿ ನಲ್ಲಮಲ್ಲೈ ಕಾಡೊಳಗಿರುವಂಥವ್ರು ಏನು ವಲಸೆ ಬಂದು, ಈ ವಲಸೆಯನ್ನ ನಾನು ಒಂದು ಐದು ನಿಮಿಷ ಬೇರೆ ಸಪ್ರೇಟಾಗಿ ಮಾತಾಡ್ತೀನಿ. ವಲಸೆ ಬಂದು ಅಡವಿ ಚಂಚರಿರುವ ಜಾಗದಲ್ಲಿಂದ ಶುರುವಾಗಿ ವಾಪಸ್ ರೀ ಮೈಗ್ರೇಟ್ ಆದಂತಹ ಸಂದರ್ಭದಲ್ಲಿ ಮೂಲ ಒಂದೇ ನಲ್ಲಮಲ್ಲಯ್ಯ ಅನ್ನುವಂಥ ಒಂದು ಕುಲದ ಕುಲದಿಂದ ಬೇರೆ ಆಗಿರುವಂತಹ ಒಂದು ಕಥೆ ಇದೆ. ಯಾಕಂತಂದ್ರೆ ಒಂದು ಸಮುದಾಯ ಬೃಹತ್ತಾದಂಗೆಲ್ಲ ಆದಂಗೆಲ್ಲ ಆದಂಗೆಲ್ಲ ಒಂದು ಪ್ರದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಒಂದು ಪ್ರದೇಶದಲ್ಲಿ ಇರ್ಲಿಕ್ಕೂ ಬರೋದಿಲ್ಲ. ಯಾಕಂತಂದ್ರೆ ಅಲ್ಲಿನ ಪ್ರಾದೇಶಿಕ ಲಿಮಿಟೇಷನ್ನು ಮತ್ತೆ ಅಲ್ಲಿ ಸಿಗುವಂತಹ ದಿನನಿತ್ಯ ಬಳಸಬಹುದಾದಂತಹ ಆಹಾರ, ನೀರು ಇನ್ನೊಂದು ಇನ್ನೊಂದು ಆಗಿರ್ಬೋದು. ಅವ್ರನ್ನ ಒಂದು ಕಡೆ ಇರ್ಲಿಕ್ಕೆ ಬಿಡೋದಿಲ್ಲ ಅಥವಾ ಆ ಥರ ಇರ್ಲಿಕ್ಕೆ ಸಾಧ್ಯನೂ ಇಲ್ಲ.
ಅಂಥ ಟೈಮಲ್ಲಿ ಆ ಬೃಹತ್ತಾದ ಸಮುದಾಯ ಏನ್ ಮಾಡುತ್ತೆ, ಒಂದು ತೀರ್ಮಾನಕ್ಕೆ ಬರುತ್ತೆ. ಏನು, ನಾವು ಒಂದೇ, ಆದ್ರೆ ಇಲ್ಲೇ ಇದ್ರೆ ನಾವೆಲ್ಲರೂ ಸರ್ವನಾಶ ಆಗೋದು ಗ್ಯಾರಂಟಿ. ಯಾಕಂತಂದ್ರೆ ಅಕ್ಸೆಸಿಬಿಲಿಟಿ ಮೇನ್ ಇಂಪಾರ್ಟೆಂಟ್ ಅನ್ನುವಂಥದ್ದು. ಅಲ್ಲಿ ಇಷ್ಟು ದೊಡ್ಡ ಸಮುದಾಯಕ್ಕೆ ಆಹಾರ ಸಿಗುತ್ತಾ ಸಿಗೋದಿಲ್ಲ ಅಂತಂತಂದ್ರೆ ಸಂಘರ್ಷ ಆಗೋದು ಗ್ಯಾರಂಟಿ. ಸಂಘರ್ಷ ಆಗೋದು ಅನ್ನೋದಾದ್ರೆ ಆ ಸಮುದಾಯದವರು ಸಮುದಾಯದವ್ರ ಮೇಲೆ ಹೊಡೆದಾಡಿ ಸಾಯುವ ಸಂದರ್ಭಗಳೇ ಜಾಸ್ತಿ ಬರ್ತವೆ. ಹಂಗಾಗಿ ಒಂದು ಕಟ್ಟೆ ಮನೆ ಅಂತ ಸೇರ್ಕೊಂಡು ಅವರೊಂದು ತೀರ್ಮಾನಕ್ಕೆ ಬರ್ತಾರೆ. ಏನು, ಇಲ್ಲಿಂದ ನಾವು ನಾಲ್ಕು ಗುಂಪು ಐದು ಗುಂಪುಗಳಾಗಿ ಒಡ್ಕೊಳ್ಬೇಕು, ಐದು ಗುಂಪುಗಳಾಗಿ ನಾವು ಕ್ರಿಯೇಟ್ ಮಾಡ್ಕೊಳ್ಳೋಣ. ನಾಲ್ಕು ಗುಂಪು ಬೇರೆ ಬೇರೆ ಕಡೆಗೆ ಹೋಗ್ಬೇಕು, ಒಂದು ಗುಂಪು ಇಲ್ಲೇ ಇರಬೇಕು. ಯಾಕಂತಂದ್ರೆ ಯಾವ ಕಡೆಗೆ ಆಹಾರ ಸಿಗುತ್ತೋ ಆ ಕಡೆಗೆ ಹೋಗಿ ಅದು ಬದುಕಬೇಕು. ಇಲ್ಲಂತಂದ್ರೆ ಅದರ ಸಮೂಹ ಮತ್ತಷ್ಟು ಬೃಹತ್ತಾಗಿ ಸಾಧ್ಯ ಆಗೋದಿಲ್ಲ, ಬೃಹತ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅವ್ರೇನ್ ಮಾಡ್ತಾರೆ, ಐದು ಗುಂಪುಗಳನ್ನ ಮಾಡಿ ನಾಲ್ಕು ಗುಂಪುಗಳು ಬೇರೆ ಬೇರೆ ಕಡೆಗೆ ಹೋಗ್ತಾರೆ. ಬೇರೆ ಬೇರೆ ಕಡೆಗೆ ಹೋದಂಥ ಸಂದರ್ಭದಲ್ಲಿ ಅವರೊಂದು ತೀರ್ಮಾನ ತಗೊಂಡಿರ್ತಾರೆ. ಏನು ಅಂತಂತಂದ್ರೆ, ಮೂಲ ಒಂದು ಸಮುದಾಯ ಏನಿದೆಯಲ್ಲ, ಈ ಮೂಲ ಸಮುದಾಯದ ಕುಲಚಿಹ್ನೆಯನ್ನೇ ನೀವು ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಎಕ್ಸಾಂಪಲ್, ಆಂಧ್ರದಲ್ಲಿರೋರು ಕರ್ನಾಟಕಕ್ಕೆ ಬಂದಾಗ ಈ ಕುಲ ಚಿಹ್ನೆ ನಿನಗಿದೆ ಅಂತಂದ್ರೆ ನೀನು ಮೂಲದಲ್ಲಿ ನಮ್ಮವನೇ ಅಂತ ಅರ್ಥ. ಅದು ಅವನು ಯಾವುದೇ ಜಾತಿಯಲ್ಲಿರ್ಲಿ ಸಮಸ್ಯೆ ಇಲ್ಲ. ಬೇರೆ ಕಡೆ ಬೇರೆ ಕಡೆ ಹೋದಂಗೆಲ್ಲ ಕೆಲವೊಂದ್ಸಲ ಏನಾಗುತ್ತೆ, ಅಲ್ಲಿನ ಸೌಲಭ್ಯಗಳಿಗೆ ಅನುಗುಣವಾಗಿ ಅದು ಆ ಸಮುದಾಯ ಮೇಲಕ್ಕೆ ಬಂದ್ಬಿಡುತ್ತೆ, ಸಮ್ಟೈಮ್ ಮೇಲಕ್ಕೆ ಬರುತ್ತೆ, ಕೆಲವೊಂದು ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ನೀನು ಮೇಲಕ್ಕೆ ಹೋಗಿರ್ಬೋದು, ಇವನು ಕೆಳಗಡೆ ಇರ್ಬೋದು. ಎದುರುಗಡೆ ಸಿಕ್ಕಾಗ ನೀವು ಅಬ್ಸರ್ವ್ ಮಾಡಿ, ಈ ಪ್ರಪಂಚದ ಯಾವುದೇ ಮೂಲೆಗೆ ನೀವೇನಾದ್ರೂ ಹೋಗಿದ್ದು ನೀವು ಯಾವ ಕುಲದವರು ಅಂತ ಕೇಳಿದೆ, ನಾನು ಇಂಥ ಕುಲದವ್ರು ಅಂದ್ರೆ ಆನ್ ಸ್ಪಾಟಲ್ಲಿ ನೀನು ನನಗೆ ನೆಂಟಾಗ್ಬೋದು, ಇಲ್ಲ ಅಣ್ಣ ತಮ್ಮ ಆಗ್ಬೋದು ಅಂತ ಡಿಕ್ಲೇರ್ ಮಾಡ್ಬೋದು ವಿತಿನ್ ಸೆಕೆಂಡಲ್ಲಿ. ಇದೇ ಥರದಲ್ಲಿ ಕಂಡುಹಿಡಿಲಿಕ್ಕೆ ಕಾರಣ ಯಾವುದು ಅಂತಂದ್ರೆ ಕೇವಲ ಕುಲಚಿಹ್ನೆ. ಆ ಥರದಲ್ಲಿ ಮಲ್ಲರು ಏನ್ ಮಾಡ್ತಾರೆ, ಮೂಲ ಒಂದು ನಲ್ಲ ಮಲ್ಲಯ್ಯ ಅನ್ನುವ ಬೆಡಗು ಆ ಥರದ ಸಮೂಹಗಳಾಗಿ ಸ್ಪ್ರೆಡ್ ಆಗುವಾಗ ಆ ಸಮುದಾಯದ ಕುಲ ಬೆಡಗು ಏನಿದೆಯಲ್ಲ ಮಲ್ಲಯ್ಯ ಅನ್ನೋದನ್ನ ಅಂಗ ಉಳಿಸ್ಕೊಳ್ತಾರೆ. ಅಂಗ ಉಳಿಸ್ಕೊಂಡು ನೀವು ಇನ್ನೂ ಬೇಕಾದ್ರೆ ಈಸಿಯಾಗಿ ಅಬ್ಸರ್ವ್ ಮಾಡಿ, ಮೂಲ ಮಲ್ಲಯ್ಯ ನಲ್ಲ ಮಲ್ಲಯ್ಯನ ಬೆಡಗಿನ ಅಡವಿ ಚಂಚರು ಹಂಗೆ ಇದ್ದಾರೆ, ಹಂಗೆ ಇದ್ದಾರೆ. ಮತ್ತೆ ಇಡೀ ಎಥ್ನೋಗ್ರಫಿ ಸ್ಟಡಿಯಲ್ಲಿ ಅಬ್ಸರ್ವ್ ಮಾಡಿರೋ ಹಾಗೆ ಮ್ಯಾಸಬೇಡರು ಮತ್ತೆ ಮಾದಿಗ ಸಮುದಾಯದವರು ಎಲ್ಲಿಂದ ಬಂದವರು ಅಂತಂದ್ರೆ ಇವ್ರ ಮೂಲ ಅಡವಿ ಚಂಚರ ಅಂತಾನೆ ಎಥ್ನೋಗ್ರಫಿ ರಿಸಲ್ಟ್ ಹೇಳುತ್ತೆ, ಡಿ ಎನ್ ಎ ರಿಸಲ್ಟ್ ಹೇಳುತ್ತೆ, ಎಸ್ಕವೇಷನ್ ರಿಪೋರ್ಟ್ಗಳು ಅದನ್ನೇ ಹೇಳುತ್ತೆ. ಆ ಹಂಗಾಗಿ ಇವರು ನಿಧಾನಕ್ಕೆ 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 ಹಿಂಗೆ ಬಂದಾಗ ಯಾವ ಸಮೂಹ ಹೆಚ್ಚು ಸೌಲಭ್ಯಗಳನ್ನು ಪಡೆಯುತ್ತೋ ಅದು ವಿಸ್ತಾರ ಆಗುತ್ತೋ ಆಟೋಮೆಟಿಕ್ ಆಗಿ ಅದೊಂದು ಪೊಲಿಟಿಕಲ್ ಪವರ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಕುರುಬರಲ್ಲಿ ಮಲ್ಲಯ್ಯ ಅನ್ನೋರಿದ್ದಾರೆ, ಲಿಂಗಾಯತರಲ್ಲಿ ಪರ್ಟಿಕ್ಯುಲರ್ ಆಗಿ ಸೊರಬ ಬೆಲ್ಟಲ್ಲಿ ಮುಸುಕಿನ ಮಲ್ಲರು ಅಂತ ಇದ್ದಾರೆ, ಮಾದಿಗರಲ್ಲಿ ಮಲ್ಲಯ್ಯರಿದ್ದೇ ಇದ್ದಾರೆ, ಎಸ್ ಟಿ ಕಮ್ಯುನಿಟಿಯಲ್ಲಿ ಮಲ್ಲಯ್ಯರಿದ್ದಾರೆ, ಕಾಡುಗೊಲ್ಲರಲ್ಲೂ ಮಲ್ಲಯ್ಯರಿದ್ದಾರೆ. ಬಹಳ ನನಗೆ ಅದ್ಭುತವಾದ ಒಂದು ಅಂಶ ಏನು ಅಂತ ಅನಿಸುತ್ತಂದ್ರೆ, ಈ ಐದು ಕ್ಯಾಸ್ಟಲ್ಲಿರುವಂತಹ, ಈಗ ಅದು ಕ್ಯಾಸ್ಟ್ ಆಗಿರ್ಬೋದು, ಮುಂದೆ ಅದು ಟ್ರೈಬ್ ಆಗಿ ಉಳಿದಿತ್ತು. ಈ ಐದು ಕ್ಯಾಸ್ಟಲ್ಲಿರುವಂತಹ ಮಲ್ಲಯ್ಯ ಕಮ್ಯುನಿಟಿಯ ಅವರು ಏನಾದ್ರೂ ಒಂದು ಕಡೆಗೆ ಸೇರಿದಾಗ ಅವರು ನೆಂಟರು ವರ್ಷೆಯಲ್ಲಿ ಮಾತಾಡಲ್ಲ, ಅಣ್ಣ ತಮ್ಮಂದ್ರ ವರ್ಷೆಯಲ್ಲೇ ಮಾತಾಡ್ತಾರೆ. ಇದು ಲಕ್ಷಾಂತರ ವರ್ಷಗಳ ಹಿಂದೆ ಅವರು ಬೇರೆ ಆಗಿರ್ಬೋದು, ಆದರೆ ಅವರ ಹಿಂದಿನ ಸ್ಮೃತಿಗಳು ಮತ್ತೆ ಅವರ ಕಿನ್ಶಿಪ್ ಇದೆಯಲ್ಲ, ಬ್ಲಡ್ ರಿಲೇಶನ್ಶಿಪ್ ಹಂಗೆ ಉಳ್ಕೊಂಡಿದೆ. ಅದಕ್ಕೆ ಜನ ಬಹಳ ಚೆನ್ನಾಗಿ ಹೇಳಿದ್ದ, ಕಣ್ಣರಿಯದಿರ್ದೊಡಂ ಕರುಳರಿಯದೆ ಅಂತ ಹೇಳಿದ್ದ ಅವನು. ಅದನ್ನೇ ನಾವು ಈಗಲೂ ಕೂಡ ಬ್ಲಡ್ ರಿಲೇಶನ್ಶಿಪ್ ಒಂದೇ ರಕ್ತ ಕಣ ಅಂತ ಯಾಕೆ ಕರಿತೀವಿ ಅಂದ್ರೆ, ಇನ್ನೂ ಕೋಟಿ ಶತಮಾನಗಳಾದರೂ ಸರಿನೇ ಈ ಐದು ಸಮುದಾಯಗಳು ಎಲ್ಲೇ ಆಗಿ ಬೆಳೆದಿರ್ಬೋದು, ಆದರೆ ಮೂಲತಃ ಅವು ಒಂದೇ ಆಗಿದ್ವು ಅನ್ನುವಂಥದ್ದಕ್ಕೆ ಇದಕ್ಕಿನ್ನೂ ಬೆಸ್ಟ್ ಎಕ್ಸಾಂಪಲ್ ಬೇಕಾಗಿರ್ಲಿಲ್ಲ. ನೋಡಿ, ಈ ಥರದಲ್ಲಿ ಕರ್ನಾಟಕಕ್ಕೆ ಬಂದ ಕಮ್ಯುನಿಟಿ ಯಾವಾಗ ಪಶುಸಂಗೋಪನೆಯನ್ನ ಶುರು ಮಾಡ್ಕೊಳ್ತಾ ಕುರುಬ ಕಮ್ಯುನಿಟಿ ಅವು ಆರ್ಥಿಕವಾಗಿ ಮುಂದಕ್ಕೆ ಬಂದು ಪೊಲಿಟಿಕಲ್ ಪವರ್ ಆಗಿ ಕನ್ವರ್ಟ್ ಆಗಿದೆ. ಮತ್ತೆ ಈ ಭಾಗಕ್ಕೆ, ಮಲೆನಾಡಿನ ಭಾಗಕ್ಕೆ ಬಂದಿರತಕ್ಕಂತಹ ಒಂದು ಗುಂಪು ಆಟೋಮೆಟಿಕ್ ಆಗಿ ಮುಸುಕಿನ ಮಲ್ಲರಾಗಿ ಮೇಲ್ ಜಾತಿಯ ರೀತಿ ನೀತಿಗಳನ್ನು ಅನುಸರಿಸಿ ಅದು ಲಿಂಗಾಯತರಾಗಿ ಕನ್ವರ್ಟ್ ಆಗಿದೆ. ಆದ್ರೆ ಅವ್ರು ಮುಸುಕಿನ ಮಲ್ಲರೇ. ಮುಸುಕಿನ ಅಂತಂದ್ರೆ ಮರೆಮಾಚಿದ ಮಲ್ಲರು ಅಂತ ಅರ್ಥ, ಬೇರೆ ಇನ್ನೇನು ಅಲ್ಲ. ಮೂಲತಃ ಅವು ಒರಿಜಿನಲ್ ಲಿಂಗಾಯತರು ಅಂತೀವಲ್ಲ, ಆ ಥರದವರಲ್ಲ, belongs to completely scheduled caste ಇರಲಿ. ಮತ್ತೆ ಮಾದಿಗ ಮತ್ತು ಮಾದಿಗರು ಯಾಕೆ ಹಿಂದೆ ಉಳ್ಕೊಂಡ್ರ ಅನ್ನೋದನ್ನ ನಾನು ಆನಂತರ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಪಶುಸಂಗೋಪನೆಯಿಂದ ಮುಂದಕ್ಕೆ ಬಂದಿರತಕ್ಕಂಥ ಎಸ್ ಟಿಗಳಲ್ಲಿಯೂ ಕೂಡ ಮಲ್ಲರಿದ್ದಾರೆ, ಬೆಟರ್ ದ್ಯಾನ್ this ಇನ್ನೊಂದು ಶೆಡ್ಯೂಲ್ ಕ್ಯಾಸ್ಟ್. ಆದರೆ ಈ ಅತ್ಯಂತ ಹಳೆಯ ಸ್ಮೃತಿಗಳನ್ನು ಇಟ್ಕೊಂಡು ಈ ಕಡೆ ಪಶುಸಂಗೋಪನೆನೂ ಇಲ್ಲ, ಈ ಕಡೆಗೆ ಆ ಕುರಿ ಸಾಕಣೆನೂ ಇಲ್ಲದೆ ಇರುವಂತಹ ಮಾದಿಗ ಕಮ್ಯುನಿಟಿ ಆರ್ಥಿಕವಾಗಿ ಹಿಂದುಳಿದರ ಕಾರಣಕ್ಕೆ ಅದು ಹಿಂದುಳಿತು. ಆದ್ರೆ ಇವ್ರು ಯಾರು ನನ್ನ ಸಹೋದರರಲ್ಲ ಅಂತ ಹೇಳುವ ಧೈರ್ಯ ಯಾರಿಗೂ ಇಲ್ಲ. ಎಲ್ಲವೂ ಮೂಲದಲ್ಲಿ ಒಂದೇ ಆಗಿದ್ದವು. ಅಬ್ಸರ್ವ್ ಮಾಡಿ, ಈ ಈ ಸ್ಟೇಟ್ ಅನ್ನ ಬಿಟ್ಟು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿರೋರು. ಈಗ ನೀವು ನೇಪಾಳ ತುಂಬ ದೊಡ್ಡ ನ್ಯೂಸಲ್ಲಿದೆ, ಇಡೀ ನೇಪಾಳವನ್ನ ಕಟ್ಟಿ ಬೆಳೆಸಿರುವಂತಹ ಸಮುದಾಯ ಅಥವಾ ಬೆಡಗು ಯಾವ್ದಾದ್ರೂ ಇದ್ರೆ ಅದು ಮಲ್ಲರು, ಮಲ್ಲ ಟ್ರೈಬು. ನೇಪಾಳವನ್ನ ಸರಿಸುಮಾರು ಎಂಟುನೂರ ಅರವತ್ತು ವರ್ಷಗಳ ಕಾಲ ಮಲ್ಲ ಕಮ್ಯುನಿಟಿ ಆಳ್ವಿಕೆ ಮಾಡಿದೆ. ಅದು ಕ್ಯಾಸ್ಟ್ ಅಲ್ಲ, ಬೆಡಗು. ಅದಕ್ಕೇನೆ ಯಾವಾಗ ಪೊಲಿಟಿಕಲ್ ಪವರ್ ಅಕ್ಸೆಸಿಬಿಲಿಟಿ ಜಾಸ್ತಿ ಸಿಕ್ಕತ್ತೆ, ಅದೊಂದು ಪೊಲಿಟಿಕಲ್ ಪವರ್ ಆಗಿ ಕನ್ವರ್ಟ್ ಆಗಿ ರಾಜ್ಯಗಳನ್ನು ಆಳ್ವಿಕೆ ಮಾಡಿಬಿಡುತ್ತೆ ಅನ್ನುವಂಥದ್ದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಇನ್ನೂ ಬಹಳ ವಿಶೇಷ ಏನಂತಂದ್ರೆ, ನಾವು ಬಾಬಾ ಸಾಹೇಬ್ರು ಹೇಳಿದ್ರಲ್ಲ, ನಾವೆಲ್ಲರೂ ಬಹುಜನರು ಮೂಲದಲ್ಲಿ ಬೌದ್ಧರು ಅಂತ ಹೇಳಿ, ನನಗಿಷ್ಟು ಆಶ್ಚರ್ಯ ಆಗತ್ತಂತಂದ್ರೆ, ನೇಪಾಳವನ್ನ ಎಂಟುನೂರ ಅರವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ಎಲ್ಲ ಮಲ್ಲ ಕಮ್ಯುನಿಟಿಯ ಜನ ಅಂದ್ರೆ ಅರಸರು ಮಲ್ಲ ಅಂತಾನೆ ಟೈಟ್ಲ್ ಇಟ್ಕೊಳ್ತಾರೆ, ಅಂದ್ರೆ ನೇಮಲ್ಲಿ ಮಲ್ಲ ಅನ್ನೋದನ್ನ ಸೇರಿಸ್ಕೊಳ್ತಾರೆ. ಅಷ್ಟು ವರ್ಷಗಳ ಕಾಲ ನೇಪಾಳದಲ್ಲಿ ಬೌದ್ಧ ಧರ್ಮವನ್ನೇ ಅವರು ಮೇನ್ ರಿಲಿಜನ್ ಆಗಿ ಇಟ್ಕೊಂಡು ಆಳ್ವಿಕೆ ಮಾಡಿರುವಂಥದ್ದು. ಅದು ನೇಪಾಳ ಈಗ ಅದಕ್ಕೆ ಉಲ್ಟಾ ಆಗುವಂತಹ ಸನ್ನಿವೇಶ ಯಾವಾಗಲೂ ಅಷ್ಟೇನೆ ಉಲ್ಟಾಗಿರುವಂಥ ಚರಿತ್ರೆ ನಮ್ಮದು. ಅಂದರೆ ಯಾವುದೇ ಒಂದು ಸಮೂಹ ಮೈಕ್ರೋ ಕಮ್ಯುನಿಟಿ ಆಗಿದ್ರು ಸರಿನೇ, ಕಾಲಾನಂತರದಲ್ಲಿ ಅದೊಂದು ಬಿಗ್ ಕಮ್ಯುನಿಟಿಯಾಗಿ ಬೆಳೆದು ಪೊಲಿಟಿಕಲ್ ಪವರನ್ನು ಹಿಡಿಯುತ್ತೆ, ರಿಲಿಜಿಯನ್ನನ್ನು ಹಿಡಿಯುತ್ತೆ. ನಾನು ಇನ್ನೊಂದು ಹೇಳಬೇಕು, ಮಲ್ಲ ರಿಲಿಜಿಯನ್ ಇದೆ ಕರ್ನಾಟಕದಲ್ಲಿದೆ, ನಮ್ಗದು ಗೊತ್ತಾಗಿಲ್ಲ ಅಷ್ಟೇನೆ. ಮೈಸೂರು ಭಾಗದಲ್ಲಿ ಹೋದರೆ ಮಲ್ಲಪಂಥ ಇದೆ, ಅದಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಿದ್ದಾವೆ ಎಂಟೈರು. ನೀನು ನಾವಿನ್ನೂ ಮುಂದುವರೆದು ಹೇಳೋದಾದ್ರೆ, ಬೌದ್ಧ ಬುದ್ಧನ ಕಾಲದಲ್ಲಿ ವಜ್ಜಿಗಳು ಅವರೆಲ್ಲ ಇದ್ರಲ್ಲ, ಅವರೆಲ್ಲರ ಜೊತೆಗೂ ಕೂಡ ಮಲ್ಲರ ರಿಲೇಷನ್ನು ಮತ್ತೆ ಸಂಘರ್ಷ ತುಂಬ ದೊಡ್ಡ ಮಟ್ಟದಲ್ಲಿದೆ. ಬಂದುಲ ಮಲ್ಲ ಅನ್ನುವಂಥವನನ್ನ ಬುದ್ಧ ಅಂತ ಕರೀತಾರೆ. ಬಿಗಿನಿಂಗ್ ಬುದ್ಧ ಯಾರಂದ್ರೆ ಬಂದುಲ ಮಲ್ಲ ಅಂತನೂ ಕೂಡ ಒಂದು ಒಂದು ಮಿತ್ತಿದೆ. ಹಾಗಾಗಿನೇ ಮಲ್ಲರು ಅಂತಂದ ತಕ್ಷಣನೇ ನಮ್ಮ ಸಂಶೋಧಕರು ಹೇಳಿದರಲ್ಲ ಕುಸ್ತಿಪಟುಗಳು ಅಂತಂತ, ಹಂಗಂತ ಏನಲ್ಲ, ಅದು ವಾರಿಯರ್ಸ್ ಅಂತ. ಬಹುತೇಕ ನಮ್ಮ ಈಗಿನ ಕಮ್ಯುನಿಟಿಗಳೇನಿದಾವೆ ಒರಿಜಿನಲ್ ಆಗಿ ವಾರಿಯರ್ಸು, ಅದನ್ನು ಅನೇಕ ಸಲ ಪ್ರೂವ್ ಮಾಡ್ತಾನೆ ಬಂದಿದ್ದಾರೆ ಅವರು. ಮಲ್ಲ ಅಂದ್ರೆ ಕುಸ್ತಿಪಟುಗಳಲ್ಲ, ವಾರಿಯರ್ಸು. ಅದೊಂದು ಕ್ಲ್ಯಾನ್ನ ಟೊಟೆಮ್ಮು ಕೂಡ ಹೌದಂತ ನಾನು ಇದುವರೆಗೂ ಹೇಳಿದ್ದೀನಿ. ಅವಾಗಿಂದ ಅವಾಗ ಅವ್ರನ್ನೆಷ್ಟೇ ಶೋಷಣೆ ಮಾಡಿರ್ಬೋದು, ಒಂದು ಸಲ ಚಾನ್ಸ್ ಸಿಕ್ತಂತಂದ್ರೆ ಕೊರಂಗಾವನಂತ ಯುದ್ಧವನ್ನು ಮಾಡಿ ಪ್ರೂವ್ ಮಾಡಿಬಿಡ್ತಾರೆ ಅವರು. ಅದು ವಾರಿಯರ್ಸ್. ಮಲ್ಲ ಅಂತಂದ್ರೆ ಈ ನಿಟ್ಟಿನಲ್ಲಿ ನೀವು ತಗೊಂಡೋಗ್ಬೋದು. ಯಾರಾದರೂ ನೇಪಾಳ ಡೈನಾಸ್ಟಿಯನ್ನು ಅಬ್ಸರ್ವ್ ಮಾಡಿದ್ರೆ ಕಂಪ್ಲೀಟ್ಲಿ ಅದು ಬುದ್ಧಿಸ್ಟ್ ಡೈನಾಸ್ಟಿ ಮಾತ್ರ ಅಷ್ಟೇ ಅಲ್ಲದಲ್ಲೇ ಅದು ಕಂಪ್ಲೀಟ್ಲಿ ಮಲ್ಲ ಡೈನಾಸ್ಟಿ. ಹಿಂಗೆ ಒಂದು ಬೆಡಗು ಅಂತಂದ ತಕ್ಷಣ ಅದು ಅಷ್ಟೇ ಪ್ರದೇಶಕ್ಕೆ ಸೀಮಿತ ಆಗಲ್ಲ. ಒಂದು ಬೆಡಗನ್ನ ಇಟ್ಕೊಳ್ಳೋದ್ರ ಮೂಲಕ ಮತ್ತೆ ಇಲ್ಲಿಗೆ ಬನ್ನಿ ವಾಪಸ್ಸು, ಮುಸುಕಿನ ಮಲ್ಲರು ಅಂತ ನಾವು ಏನು ಕರೆದ್ವಲ್ಲ, ಆ ಮಲ್ಲ ಕಮ್ಯುನಿಟಿ ಕೊನೆಗೆ ಲಿಂಗಾಯತರಾಗಿ ಮಾಡಿದಾಗ ಇಡೀ ನಗರವನ್ನ ಮತ್ತೆ ಇಡೀ ಶಿವಮೊಗ್ಗ ಶಿವಪ್ಪ ನಾಯಕ್ ಇವರೆಲ್ಲರೂ ಎಲ್ಲಿಗೆ ಬಂದವರು ಅಂತಂದ್ರೆ ಅವು ನೀವು ಅಬ್ಸರ್ವ್ ಮಾಡಿ ಬೆಳವಡಿ ಮಲ್ಲಮ್ಮ ಅಂತಾನೆ ಇದೆ. ಇದು ಜೆಂಡರ್ ಬೇಸ್ ಅಂತ ನೀವು ಯಾವತ್ತೂ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಆ ಲಿಂಕ್ಗಳಿದೆಯಲ್ಲ ಅದು ಶತಮಾನಗಳ ಕಾಲನು ಒಂದು ಚೂರು ಏನೇನೋ ಆಗದಂಗ ಹಂಗೆ ಉಳಿಸ್ಕೊಂಡು ಬರ್ತವೆ. ನಮ್ಮ ಕಡೆಗಂತೂ ಜಾಸ್ತಿ ನಮ್ಮನೆ ಬಿಡತ್ಲಾಗೆ ಅಂತಂದ್ಬಿಡ್ತಾರೆ. ಬ್ಲಡ್ ರಿಲೇಶನ್ಶಿಪ್ ಅದು. ಮಲ್ಲರನ್ನ ನಾವು ಇಟ್ಕೊಂಡು ಹಿಂಗೂ ಕೂಡ ಹ್ಮ್ ಸಂಶೋಧನೆ ಮಾಡಿ ತೋರಿಸುವ ಅಗತ್ಯ ಇದೆ. ಯಾಕಂದ್ರೆ ಮಲ್ಲರು ಮೂಲತಃ ಬೌದ್ಧರು, ಬೌದ್ಧರೇ ಮಲ್ಲರು, ಹಿಂಗೂ ಬೇಕಾದ್ರೂ ನೀವು ಹೇಳ್ಕೊಳ್ಬೋದು. ಜಾತಕ ಕಥೆಗಳಲ್ಲಿ ಬುದ್ಧನ ಆಸುಪಾಸಿನಲ್ಲಿ ವಜ್ಜಿಗಳ ಜೊತೆ ರಿಲೇಷನ್ನಲ್ಲಿ ಕಂಪ್ಲೀಟ್ಲಿ ಇರುವಂತಹದ್ದು ಮಲ್ಲರು. ಹಂಗಾಗಿ ಈ ಸಮುದಾಯಗಳಲ್ಲಿ ಐದು ಸಮುದಾಯಗಳು ಹೇಳಿದ್ದೀನಿ ನಾನು: ಮಾದಿಗರು, ನಾಯಕರು, ಕುರುಬರು, ಗೊಲ್ಲರು ಮತ್ತೆ ಲಿಂಗಾಯತರಲ್ಲಿ ಮಲ್ಲರು ಅನ್ನುವಂತಹ ಬೆಡಗಿಲ್ಲ ಅಂತ ಯಾರಾದ್ರೂ ಹೇಳ್ರಿ ನೋಡೋಣ, ಸಾಧ್ಯನೇ ಇಲ್ಲ. ಇದೆ ಅನ್ನೋದಾದ್ರೆ ಅವ್ರು ಒಂದೇ ಅಂತಾನೆ ಅರ್ಥ. ಅದು ನೀವು ಅಬ್ಸರ್ವ್ ಮಾಡಿ, ಅವರು ಬೇರೆ ಇನ್ಯಾವುದೋ ಅಪ್ಪರ್ ಕ್ಯಾಸ್ಟಲ್ಲಿ ಇದ್ರು ಕೂಡ ಅವ್ರನ್ನ ಟ್ರೀಟ್ ಮಾಡುವ ರೀತಿಯನ್ನು ಕೂಡ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಅವ್ರನ್ನ ಅಪ್ಪರ್ ಕ್ಯಾಸ್ಟ್ನವರು ತುಂಬ ದೊಡ್ಡ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಅಲ್ಲಿ ಅವರನ್ನ ಟ್ರೀಟ್ ಮಾಡೋದಿಲ್ಲ, ಅವ್ರಿಗೆ ಗೊತ್ತಿರುತ್ತೆ ಅದು.
ಹಂಗಾಗಿ ನಾವು ಏನ್ ಮಾಡಬಹುದಂದ್ರೆ ಇವ್ರನ್ನ ಒಂದು ಅನ್ನೋದನ್ನ ಅರ್ಥ ಮಾಡಿಸ್ಬೇಕು, ಇಷ್ಟು ನೀಟಾಗಿ ಅವ್ರನ್ನ ಅರ್ಥ ಮಾಡಿಸ್ಬೇಕು.